Muddu Sose ಮುದ್ದು ಸೊಸೆ.
ನಮ್ ಗೌಡ್ರು ಇದ್ನೆಲ್ಲ ಯಾಕ್ ನಮ್ ರೂಮಿಗ್ ಮಾಡ್ಸೋರೆ? ಏನಾರುವೆ ಮನ್ಸಲ್ಲಿರೋ ಆಸೆನ ಹಿಂಗ್ ಹೇಳ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ಬೋದೇ? ಗೌಡ್ರೆ?
ಅಯ್ಯಯ್ಯೋ ಅಮ್ಮಿ, ಇದನ್ನೆಲ್ಲ ನಾನ್ ಮಾಡಿರೋದಲ್ಲ, ಇದೆಲ್ಲ ಆ ಕ್ವಾಟ್ಲೆದ ಕಿತಾಪತಿ. ನನ್ಗಿದ್ರ ಬಗ್ಗೆ ಏನು ಗೊತ್ತಿಲ್ಲಪ್ಪ. ಇದುವೇ ಅವಂದೇ ಕಿತಾಪತಿ. ಬೆಳಗ್ಗೆ ಗಂಟ ಇದನ್ ಬಿಚ್ಚಬಾರ್ದು ಅಂತ ನನ್ನ ಹತ್ರ ಪ್ರಮಾಣ ಮಾಡಿಸ್ಕೊಂಡು ಹೋಗವನೆ. ಅದು ಸುಭಾಸನ್ ರೂಮ್ಗೆ ಅಲಂಕಾರ ಮಾಡಕ್ಕೆ ಅಂತ ತಂದಿದ್ದು ಹೂವಲ್ಲಿ ಮಿಕ್ಕಿದ್ರಲ್ಲಿ ಇದನ್ನೆಲ್ಲ ಮಾಡದ್ನಂತೆ. ಅದೇ ಚೂರೇ ಚೂರಿ ಮಿಕ್ಕಿದ್ರೆ ಇದಕ್ಕೂ ಕಟ್ಟೋಗ್ಬಿಟ್ಟ.
ಹೌದೇ, ನಾನು ಅನ್ಕೊಂಡೆ ನಮ್ ಗೌಡ್ರು ಹಿಂಗೆಲ್ಲ ಮಾಡಕ್ಕಿಲ್ಲ ಅಂತ.
ಸದ್ಯ ನಿಂಗೆ ನನ್ ಮೇಲೆ ನಂಬಿಕೆ ಅದಲ್ಲ.
ಸರಿ ಬಿಡಿ, ನಮ್ಮ ಅಪ್ಪನ ಅಳಿಮಯ್ಯ, ನಂಬಿಕೆ ಕಳ್ಕೊಳ್ಳೋ ಅಂತ ಕೆಲ್ಸ ನೀವು ಮಾಡಕ್ಕಿಲ್ಲ ಅಂತ ನಂಗೆ ಗೊತ್ತದ್ ಬಿಡಿ.
ಅಮ್ಮಿ, ನಾವು ತೀರಾ ನಮ್ದವ್ರು ನಮ್ಗೆ ನಂಬಿಕೆ ದ್ರೋಹ ಮಾಡಿದ್ರೆ ಸ್ಯಾನೆ ನೋವಾಯ್ತದ ಕಣಮ್ಮಿ. ಇವತ್ತು ನಮ್ ಸುಭಾಸ ತಪ್ಪು ಮಾಡೋನೆ ಅಂತ ಗೊತ್ತಿದ್ರುವೆ ನಮ್ ಚಿಕ್ಕವ್ವ ಚಿತ್ರ ಎಲ್ಲ ತೆಪ್ಪನ ಮುಚ್ಚಿಟ್ರು. ನಮ್ಮ ಅಟ್ಟಿ ಅವ್ರಿಗೆಲ್ಲ ದ್ರೋಹ ಮಾಡಿ ಏಟ್ ಚಂದಾಗ್ ನಾಟಕ ಮಾಡ್ಬಿಟ್ರು ನೋಡು.
ಹೋಗ್ಲಿ ಬಿಡಿ ಗೌಡ್ರೆ, ಸಮಯ ಸಂದರ್ಭ ಅನ್ನೋದ್ ಬಂದ್.
ಅದೇನಾದ್ರೂ ಆಗಿರ್ಲಿ ಕಣಮ್ಮಿ, ಅದೇಂಗಮ್ಮಿ ನಮ್ದವ್ರಿಗೆ ಹತ್ರದವ್ರಿಗೆ ಮೋಸ ಮಾಡ್ಬಿಡ್ತಾನೆ. ನಾನು ನಮ್ ಸುಭಾಸನ್ನ ಏಟೆಲ್ಲ ನಂಬಿದ್ದೆ, ನಮ್ ಚಿಕ್ಕವನ್ ಮೇಲೆ ಏಟೆಲ್ಲ ಗೌರವ ಇಟ್ಟಿದ್ದೆ, ಅವ್ರಿಗೆ ನಮ್ ತಾಯಿ ಸ್ಥಾನ ಕೊಟ್ಟಿದ್ದೆ. ಆದ್ರೆ ಅವ್ರು ಮಾಡ್ರ ಕೆಲ್ಸ ನೆನ್ಸ್ಕೊಂಡ್ರೆ ಸ್ಯಾನೆ ಕೋಪ ಬರ್ತದೆ. ಯಾರೋ ದಾರಿಲಿ ಹೋಗೋರ್ ನಮಗ್ ಮೋಸ ಮಾಡಿದ್ರೆ ಸಹಿಸ್ಕೊಂಡ್ಬಿಡ್ತೀನಿ ಕಣಮ್ಮಿ. ಆದ್ರೆ ನಾವ್ ನಮ್ದವ್ರು ನಮಗೆ ದ್ರೋಹ ಮಾಡಿದ್ರೆ ಸಹಿಸ್ಕೊಳಕ್ ಆಗಕ್ಕಿಲ್ಲ.
ನೀನು ಹೋದ್ರೆ ನೀನು.
ಚಂಪಾ, ಏಳಿದೆಲ್ಲ ಗೆಪ್ತಿ ಅದೇ ತಾನೆ? ನಿನ್ಗೋಸ್ಕರ ಸುಭಾಷ ಕಾಯ್ತಾವನೆ, ಹೋಗು.
ಸುಭಾಷ್ ಮಾಮ, ನಿನ್ ಫಸ್ಟ್ ನೈಟು ಅಲ್ಲಲ್ಲ, ಸೆಕೆಂಡ್ ನೈಟ್ಗೆ ಆಲ್ the best. Champa, ಹೆಂಗಿದ್ರು ನಾಚಿಕೆಲ್ಲ ಹೊಂಟೋಗೋದಲ್ವೇ? ಹುಷಾರು. ಯಾಕೋ ಮಾಮ ಶಾನೆ ಕೋಪದಲ್ಲಿದ್ದಂಗೆ ಕಾಣಿಸ್ತಾವನೆ. ನಡಿ.
ದೊಡ್ಡ ಶ್ರೀಮಂತರ ಮನೆ ಅಳಿಯ ಆಗ್ತೀನಿ ಅಂತ ಕನ್ಸ್ ಕಟ್ಕೊಂಡ್ ಕೂತವನ್ಗೆ ಇವಳೇ ಗತಿ ಅಂತ ಗೊತ್ತಾದ್ಮ್ಯಾಕೆ ಕೋಪನೂ ಬರ್ತದೆ, ಬಿ ಪಿನೂ ಏರ್ತದೆ. ಸರಿ ಸರಿ ಬಾ.
ಯಾಕ್ರಿ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ?
ಕೋಟ್ಯಾಧೀಶ್ವರನಂಗ್ ಬಾಳ್ಬೇಕಾದವನ್ನ ತಿರ್ಪೆ ಎತ್ತನಂಗ್ ಮಾಡ್ಬಿಟ್ಟಲೆ. ಈಗ ಸಮಾಧಾನ ಐತೆ ನಿನ್ಗೆ? ನಿನ್ ಜೊತೆ ಮದ್ವೆ ಮುರಿದು ನಿನ್ ಜೀವನ ಹಾಳ್ ಮಾಡ್ಕೊಳ್ಳೋದದೆ, ನನ್ ಜೀವನನು ಹಾಳ್ ಮಾಡ್ಬಿಟ್ಟಲೆ. ನಾನ್ ಹೇಳೋದನ್ ಕೇಳಿದಿದ್ರೆ ಕೊನೆ ಗಂಟ ಸುಖವಾಗಿ ಇಟ್ಕತ್ತಿದ್ದೆ. ಎಲ್ಲ ಹಾಳ್ ಮಾಡ್ಬಿಟ್ಟೆ.
ಹಂಗಾರೆ ನಾವ್ ಹೆಚ್ಚಾಗಿ ಪಿರುತಿ ಮಾಡಿದ್ದು ಮದ್ವೆ ಆಗ್ಬೇಕು ಅಂತಲ್ವೇ?
ಸಾಕಿಲ್ಸೆ. ಪಿರುತಿ ಅಂತೆ ಪಿರುತಿ. ಏನೋ ನಿನ್ನ ಅನ್ಭವಿಸ್ಬೇಕು ಅನ್ನಿಸ್ತು, ಅದಕ್ಕೆ ನಾಜೂಕಾಗಿ ಟ್ರೈ ಮಾಡ್ದೆ, ನೀನ್ ಬೀಳ್ಲಿಲ್ಲ. ಪಿರುತಿ ಮಾಡ್ತೀನಿ ಅಂತ ನಾಟಕ ಮಾಡ್ದೆ ಆಟೆಯ.
ಅದನ್ ಬಿಟ್ಟು ನಿನ್ನನ್ನ ನಿನ್ನನ್ ಮದ್ವೆ ಮಾಡ್ಕೋತೀನಿ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನಂಗ್ ಗೊತ್ತು ಕಣೆ, ನಾನು ನಮ್ಮವ್ವ ಎಲ್ಲಾರು ಆ ಕೇಳ್ಕೊಂಡ್ರುವೆ ನಮ್ಮಟ್ಟಿ ಶ್ರೀಮಂತ್ಗೆ ಒಡವೆ ವಸ್ತ್ರ ಎಲ್ಲ ನಿನ್ ಕಣ್ ಕುಕ್ಬಿಡ್ತು ನೋಡು. ಅದಕ್ಕೆ ಇವ್ ನನ್ ಮದ್ವೆ ಆಗ್ಬಿಟ್ರೆ ನಾನ್ ಕೊನೆ ಗಂಟ ರಾಣಿ ಹಂಗಿರ್ಬೋದು ಅಂತ ಈ ಕೆಲ್ಸ ಮಾಡಿದ್ಯಾ ಅಲ್ವೇ?
ಸತ್ಯವಾಗ್ಲೂ ಇಲ್ಲ ರೀ, ನಾನ್ ಯಾವತ್ತುವೆ.
ನಿನ್ ಮೊಸಳೆ ಕಣ್ಣೀರ್ ನಿಲ್ಸು.
ಅಮ್ಮಿ ಹೋಗಮ್ಮಿ, ನಿಂಗ್ ಮಳೇಲಿ ಅದೆಷ್ಟು ಕುಣಿಬೇಕನ್ಸುತ್ತ ಕುಣಿಯೋಗಮ್ಮಿ.
ಅಯ್ಯಯ್ಯೋ ಬೇಡ ಗೌಡ್ರೆ, ಅತ್ತಿನಲ್ಲಿ ಯಾರಾದ್ರೂ ನೋಡಿದ್ರೆ ಸುಮ್ಕೆ ನನ್ನಿಂದ ನೀವು ಬೈಸ್ಕೋಬೇಕಾಯ್ತದೆ.
ಅಮ್ಮಿ ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ ಕಣಮ್ಮಿ. ನಿಂಗ್ ಮಳೆ ಅಂದ್ರೆ ಇಷ್ಟ ತಾನೆ, ಕುಣಿಯೋದು ಅಂದ್ರೆ ಇಷ್ಟ ತಾನೆ, ಹೋಗ್ ಕುಣಿಯಾಗಮ್ಮಿ.
ಅದೇನೋ ಇಷ್ಟ ಗೌಡ್ರೆ, ಆದ್ರೆ
ಆದ್ರೂ ಇಲ್ಲ ಗೀದ್ರೂ ಇಲ್ಲ, ಹೋಗ್ ಕುಣಿಯೋಗಷ್ಟೇ. ಅಮ್ಮಿ ಸಾಂಗ್ ಹಾಕ್ತೀನಿ ತಡಿಯಮ್ಮಿ. ಆ
ಬನ್ನಿ ಗೌಡ್ರೆ, ನನ್ ಜೊತೆ ಡ್ಯಾನ್ಸ್ ಆಡಿ.
ಅಮ್ಮಿ ನೀನ್ ಆಡು, ನಂಗ್ ಮಳೆ ಅಂದ್ರೆ ಒಸಿ ಸರಿ ಬರಕಿಲ್ಲ.
ಅಯ್ಯೋ ಯೋನು ಆಗಕ್ಕಿಲ್ಲ ನಮ್ಮ ಅಪ್ಪನ ಅಳಿಮಯ್ಯ. ಬನ್ನಿ ಬನ್ನಿ ಬನ್ನಿ. ಗೌಡ್ರೆ ಏನಾಯ್ತು, ಯಾಕೆ ಒಂದು ಸೀನ್ತಾ ಇದ್ದೀರಾ?
ಗುಸಿ ತಣ್ಣೀರಂದ್ರೆ ಹಂಗೆ ಕಡಿಮೆ, ಅದ್ರಲ್ಲೂ ತಲೆಗ್ ಬಿತ್ತು ಅಂದ್ರೆ ಮುಗೀತಷ್ಟೇ.
ತಣ್ಣೀರ್ ಸವಸ ಬ್ಯಾಡ ಅಂತ ಬರ್ಕಂಡ್ ಸತ್ತೆ. ನನ್ ಮಾತ್ನ ಕಿವಿ ಮ್ಯಾಗೂ ಹಾಕೊಳ್ಳಿಲ್ಲ. ಕೆಸ್ರು ಮಾರ್ಕೊಂಡು ಎಮ್ಮೆಗಳಂಗ್ ಮನೆಗೆ ಹೋಗಕ್ ಆದದೆ ಅಂತ ಹಠ ಮಾಡಿ ಸ್ನಾನ ಮಾಡ್ಕೊಂಡೆ. ಇವಾಗ ನೋಡು.
ಅಯ್ಯೋ ತಣ್ಣೀರಂದ್ರೆ ನಿಮಗೆ ಬಿರ್ನೆ ಶೀತ ಆಗ್ಬಿಡ್ತದಲ್ವೇ? ನನ್ನಿಂದ ನಿಮ್ಗೊಂದ್ಸತಿ ಹಿಂಗಾಗಿತ್ತಲ್ವೇ? ಅಯ್ಯೋ ಇದ್ದ ಮರ್ತು ಮಳೇಲ್ ನಿಮ್ನ ಕರ್ಕೊಂಡು ಹೋಗಿ ಎಡ್ವಟ್ ಮಾಡ್ಬಿಟ್ನಲ್ಲ.
ಅಯ್ಯೋ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕತೀಯ ಬಿಡಮ್ಮೆ, ಒಸಿ ಹೊತ್ತೋದ್ರೆ ಅದೇ ಸರಿ ಹೋಯ್ತದೆ.
ಗೌಡ್ರೆ ಸಾನೆ ಚಳಿ ಆಯ್ತಾಯ್ತಾ? ಅಯ್ಯೋ ನಿಮ್ಗಾಗಕ್ಕಿಲ್ಲ ಅಂತ ಗೊತ್ತಿದ್ರುವೆ ಎಂತ ತಪ್ಪು ಕೆಲ್ಸ ಮಾಡ್ಬಿಟ್ಟೆ ನಾನು. ಎಲ್ಲಿ ಕೈ ಕೊಡಿ.
ಏನೂ ಆಗ್ತಿಲ್ಲ ಕಣ್ಬಿಡಮ್ಮೆ.
ಗೌಡ್ರೆ,
ಅಯ್ಯ ಆಮೆ, ಅದು ಮಳೆ ಅಲ್ವೇ, ಅದಕ್ಕೆ ಹಸಿ ಚಳಿ ಆಯ್ತದ ಅಷ್ಟೇ. ಬಸ್ ಇವತ್ತು ಮೈ ಬಿಸಿ ಆದ್ರೆ ಸರಿ ಹೋಯ್ತದೆ, ಸುಮ್ನಿರು.
ಗೌಡ್ರೆ, ನೀವ್ ನಡುಗ್ತಾ ಇರೋದ್ ನೋಡಿದ್ರೆ ನಂಗ್ ಸಾನೆ ಹೆದ್ರಿಕೆ ಆಯ್ತೈತೆ. ನಮ್ಮೂರಲ್ಲಾಗಿದ್ರೆ ನಾಟಿ ಸೊಪ್ಪಾದ್ರೂ ತಕೊಂಬಂದ್ ಕೊಡ್ಬೋದಿತ್ತು. ಇಲ್ಲಿ ಎಲ್ಲಿದ್ದತೋ ಏನೋ ಒಂದು ಗೊತ್ತಿಲ್ಲ. ಇರಿ, ಅತ್ತೆ ಮಾವಂಗ್ ಹೇಳ್ತೀನಿ, ಹಾಸ್ಪಿಟ್ಲಿಗೆ ಹೋಗ್ಬಿಟ್ ಬರೋಣ.
ಅಮ್ಮೆ, ಕಡ್ಡಿಯ ಗುಡ್ಡ ಮಾಡ್ಬೇಡ, ಸುಮ್ಕಿರ, ಏನಾಗಕ್ಕಿಲ್ಲ. ಈಗ ನೀನ್ ಹೋಗಿ ಏನಾದ್ರು ಹೇಳಿದ್ರೆ ಅಪಾಯ ಅಟ್ಟಿಯವರೆಲ್ಲ ಗಾಬರಿ ಮಾಡ್ಕತ್ತಾರೆ. ಸುಮ್ಕಿರು, ಬೇಡ.
ಹೋಗ್ಲಿ ಇರಿ, ಕಷಾಯ ಮಾಡಿ ತಕೊಂಬತ್ತೀನಿ.
ಬೇಡ ಕಣಮ್ಮೆ.
ಅರೆ ಇದು ಎಂಥ ಭಾವನೆ, ಬರೀ ಸುಡುವಂಥ ಕಾಮನೆ. ಕೋಮಲೆ ನೀನು, ಕಳ್ಳನು ನಾನು, ವಿರಹವ ನೀನೇ ಇಳಿಸುವೆಯೇನೆ. ನಿನ್ನಯ ರೂಪವ ಇನ್ನೆಷ್ಟು ನೋಡಲಿ. ಅರೆ ಇದು ಎಂಥ ಭಾವನೆ, ಬರೀ ಸುಡುವಂಥ ಕಾಮನೆ.
ಅಮ್ಮಿ, ಹೊಸಿ ಈಗ ಚಳಿ ಕಮ್ಮಿ ಆಗದೆ ಅನ್ಸ್ತದ ಕಣಮ್ಮೆ. ನಾನೊಂದು ಮಾತು ಕೇಳಲ್ಲ?
ನೀವ್ ಏನ್ ಕೇಳ್ತೀರಾ ಅಂತ ನಂಗೆ ಗೊತ್ತಾಯ್ತು.
ಅದಕ್ಕೆ ನಿನಗೆ ದಿಟ್ಟವಾಗ್ಲೂ.
ಹ್ಮ್.